ಹಗಲಿಡೀ ಕೂಲಿನಾಲಿ ಮಾಡಿ ಬರುವ ಈ ಮೂರು ಕುಟುಂಬಗಳಿಗೆ ರಾತ್ರಿ ನಿದ್ರೆಗೆ ಭಂಗವಿಲ್ಲ. ಒಪ್ಪತ್ತಿನ ಊಟಕ್ಕೂ ತೊಂದರೆ ಏನಿಲ್ಲ. ಅವರಿವರ ಬಳಿ ಬೇಡಿ ಬದುಕಬೇಕೆಂಬ ಅಗತ್ಯವೂ ಇಲ್ಲ. ಆದರೆ ನೆಮ್ಮದಿಯ ಜೀವನಕ್ಕಾಗಿ ಹಾತೊರೆದಿರುವ ಇವರಿಗೆ ಮನೆಯಿಂದ ಹೊರಹೋಗಲು ದಾರಿಯೇ ಇಲ್ಲ. ವಿರಾಜಪೇಟೆ ಸಮೀಪದ ಬೇಟೋಳಿ ಪಂಚಾಯಿತಿಗೊಳಪಡುವ ಹೆಗ್ಗಳ ಗ್ರಾಮದ ಕೊಕ್ಕಲೆಮಕ್ಕಿ ಎಂಬಲ್ಲಿ ಸುಮಾರು ಮೂರು ತಲೆಮಾರಿನಿಂದ ಬದುಕು ಕಟ್ಟಿಕೊಂಡಿರುವ ಜೇನುಕುರುಬ ಸಮುದಾಯದವರ ಕಣ್ಣೀರನ್ನು ಯಾರೊಬ್ಬರೂ ಒರೆಸುವ ಪ್ರಯತ್ನ ಮಾಡಿಲ್ಲ. ತಮ್ಮ ಸ್ವಂತ ಮನೆಗೆ ತೆರಳಲು ದಾರಿಯಿಲ್ಲದೆ ತ್ರಿಶಂಕು ಸ್ಥಿತಿಯಲ್ಲಿವೆ ಈ ಕುಟುಂಬಗಳು. ಈವರೆಗೆ ಸಮಸ್ಯೆ ಬಗ್ಗೆ ಸ್ಥಳೀಯ ಗ್ರಾಮ ಪಂಚಾಯಿತಿ, ಕಂದಾಯ ಇಲಾಖೆ ಹಾಗೂ ಶಾಸಕರಿಗೂ ಮನವಿ ಮಾಡಿದ್ದರೂ ಯಾರಿಂದಲೂ ಸಕಾರಾತ್ಮಕ ಸ್ಪಂದನೆ ಸಿಕ್ಕಿಲ್ಲ. ಅನಿವಾರ್ಯವಾಗಿ ಬೇರೆಯವರ ಕಾಫಿ ತೋಟಗಳ ಮಧ್ಯೆಯೇ ನಡೆದು ಹೋಗಬೇಕು. ಇನ್ಯಾರದ್ದೋ ತೋಟದೊಳಗೆ ನಡೆದು ಹೋದರೆ ಸುಮ್ಮನಿರುತ್ತಾರೆಯೇ? ಇಂಥ ಅನುಭವಗಳಿಂದ ನೊಂದಿರುವ ಗಿರಿಜನ ಕುಟುಂಬಗಳು ದಾರಿಗಾಗಿ ದಾರಿ ಕಾಣದೆ ಮಮ್ಮಲ ಮರುಗುತ್ತಿವೆ. ಮನೆಗೆ ನೆಂಟರಿಷ್ಟರು ಬರುವಂತಿಲ್ಲ. ತುರ್ತು ಸಂದರ್ಭಗಳಲ್ಲಿ ಪೇಟೆ ಪಟ್ಟಣಗಳಿಗೆ ತೆರಳಲು ಹಿಂದೆ ಮುಂದೆ ನೋಡುವ ಪರಿಸ್ಥಿತಿ. ಹಾಗೆ ಮನೆಯಿಂದ ಹೊರಟರು ಇನ್ನೊಬ್ಬರ ತೋಟದೊಳಗೆ ಕಳ್ಳರ ಹಾಗೆ ನುಸುಳಿಕೊಂಡೇ ಹೋಗದೆ ವಿಧಿಯಿಲ್ಲ. ಮಕ್ಕಳಂತೂ ಶಾಲೆಗೆ ತೆರಳಬೇಕಾದರೆ ಖಾಸಗಿಯವರ ಕಾಫಿ ಗಿಡಗಳನ್ನು ನುಸುಳಿಕೊಂಡೇ ನಡೆದು ಹೋಗಬೇಕು. ಮೂಲಭೂತ ಸೌಲಭ್ಯಗಳನ್ನು ನೀಡಬೇಕಾದ ಬೇಟೋಳಿ ಗ್ರಾಮ ಪಂಚಾಯಿತಿಗೆ ಈ ಕುಟುಂಬದ ಮತಗಳು ಬೇಕೇ ಹೊರತು ಇವರಿಗೊಂದು ಸಂಪರ್ಕ ಮಾರ್ಗಕ್ಕೆ ಯಾವತ್ತೂ ಪ್ರಯತ್ನಿಸಿಲ್ಲ.
ಬೆಟ್ಟಕುರುಬರ ಸುಬ್ರಹ್ಮಣಿ. ಸುಮಾರು ಮೂರು ತಲೆಮಾರುಗಳಿಂದ ಅಜ್ಜ ಅಜ್ಜಂದಿರ ಕಾಲದಿಂದ ವಾಸ ಮಾಡ್ತಿದ್ದೇನೆ. ನಮ್ಮ ಸಮಸ್ಯೆ ಏನಂದರೆ, ನಮಗೆ ನಡಿಲಿಕ್ಕೆ ಒಟ್ಟಾರೆ ದಾರಿ ಇಲ್ಲ. ಸುಮಾರು ಕಾಲದಿಂದ ನಾವು ಕಡುಗು ಅಂತೇಳಿ ತೋಟದೊಳಗೆ ನಡ್ಕೊಂಡು ಹೋಗ್ತಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಸುತ್ತಗಳಲ್ಲಿ ತೋಟ ಆಗಿದೆ. ಅದರಿಂದ ನಮಗೆ ನಡಿಲಿಕ್ಕೆ ಶಾಲಾ ಮಕ್ ಶಾಲೆಗೆ ಮಕ್ಕಳಿಗೆ ಹೋಗಲಿಕ್ಕೂ ತೊಂದರೆ. ಮಳೆಗಾಲದಲ್ಲಿ ನಾವೇನು ಮನೆ ಕಟ್ಟಬೇಕಾದ್ರೆ ಮನೆ ಕಟ್ಟು ಏನು ಸಾಮಾನು ತರಬೇಕಾದ್ರೆ ತೋಟದೊಳಗೆ ನುಗ್ಕೊಂಡೇ ತರಬೇಕು. ಮಕ್ಕಳು ಅಷ್ಟೇ, ಬೆಳಿಗ್ಗೆ ಶಾಲೆಗೆ ಹೋಗಬೇಕಾದ್ರೆ ತೋಟದೊಳಗೆ ನುಗ್ಕೊಂಡೇ ಬರಬೇಕು. ಮಳೆಗಾಲದಲ್ಲಿ ಇನ್ನೂ ತೊಂದ್ ತುಂಬ ತೊಂದರೆ. ಹಾಗಾಗಿ ಸುಮಾರಲ್ಲಿ ಅಧಿಕಾರಿಗಳೆಲ್ಲ ಬಂದರು ಬಂದರು ತಾಲೂಕು ಕಚೇರಿಗಳಿಂದ ಬಂದರು, ಕಂ ಕಂದಾಯ ಇಲಾಖೆಯಿಂದ ಬಂದರು, ಪಂಚಾಯತಿಯಿಂದ ಎಲ್ಲ ವೀಕ್ಷಣೆ ಮಾಡಿ ಹೋದಿದ್ದಾರೆ. ಇದುವರೆಗೆ ನಮಗೆ ಯಾವುದು ಪರಿಹಾರ ಸಿಕ್ಕಿಲ್ಲ.
ಅವರು ನೋಡೋ ನೋಡೋ ತೋರಿಸ್ತೀವಿ ಆ ಥರ ಹೇಳ್ಕೊಂಡು.
ಶಾಸಕರ ಹತ್ರ ನಾಲ್ಕು ಸತಿ ಹೋಗಿದ್ದೀವಿ, ಇದುವರೆಗೆ ಏನು ನಮಗೆ ಇದು ಬಂದಿಲ್ಲ.
ನನ್ನ ಹೆಸರು ದೀಕ್ಷಿತಾ ಅಂತ. ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಇನ್ನು ದಾರಿನೇ ಇಲ್ಲ. ಮಳೆಗಾಲದಲ್ಲಿ ಇನ್ನೂ ತುಂಬ ಕಷ್ಟ ಆಗ್ತದೆ. ಒಂದು ಎಲ್ಲರೂ ಬಂದು ಹೋಗ್ತಾರೆ, ಏನು ಪ್ರಯೋಜನ ಏನಿಲ್ಲ.
ಒಂದು ಸ್ವಲ್ಪ ಮನೇಲಿ ಹಿಂಗೆ ಸುತ್ತ ಕಾಡು ಏನಾದರೂ ಕಡ್ಬಿಟ್ಟು ಗಿಡ ನಡು ಅಂತ ಹೇಳಿದ್ರೆ ಅಷ್ಟು ದೊಡ್ಡ ನಮಗೆ ನಡಿ ಗಲಾಟೆ ಮಾಡ್ತಾರೆ, ನಡಿಬೇಡಿ ಅಂತ ಹೇಳ್ತಾರೆ.
ಚೊರೆ ಮಾಡ್ತಾರೆ. ಈ ಕಡೆ ನಡಿಬೇಡಿ ಅಂತ ಹೇಳ್ತಾರೆ.
ಮದುವೆ ಆಗಿ ಇಷ್ಟು ವರ್ಷ ಆಗಿದೆ, ಒಂಬತ್ತು ವರ್ಷ ಆಗಿದೆ ಸರ್. ಮದುವೆ ಆಗಿ ಮದುವೆ ಆಗಿ ಮಕ್ಕಳನ್ನ ಇಷ್ಟು ಚಿಕ್ಕದಾದ್ರೂ ನಮಗೆ ಬೇರೆ ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ. ಇರೋ ಮನೆ ಎಲ್ಲ ಸೋರ್ತಾ ಇದೆ ಸರ್. ಅದಕ್ಕೆ ಟಾರ್ಪಲ್ ಹಾಕೊಂಡು ನಾವು ಜೀವಿಸ್ತಿರೋದು.
ನೋಡಿ
ಒಂದು ಮನೆ ಸರಿ ಮಾಡೋಣ ಅಂತ ಹೇಳಿದ್ರೆ ಏನಾದ್ರು ತಂದು ಇದು ಮಾಡೋಣ ಅಂದ್ರೆ ರೋಡ್ ಇಲ್ಲ,
ರೋಡ್ ಬಿಡೋದು
ಎಲ್ಲರೂ ಎಲ್ಲರೂ ಬರ್ತಾರೆ, ಬಂದು ದಾರಿ ಇಲ್ಲ ಅಂತ ಹೇಳ್ತಾರೆ.
ತೋಟದೊಳಗೆ ಹೋಗೋಕ್ಕೂ ಆಗೋದಿಲ್ಲ. ಮಕ್ಕಳಿಗೆ ಹುಷಾರಿಲ್ಲ ಅಂದ್ರೆ ಅದು ಮಧ್ಯರಾತ್ರಿ ಹೋಗ್ಬೇಕಂದ್ರೂ ಅದ್ರಲ್ಲೂ ಕಷ್ಟನೇ ಸರ್. ತುಂಬ ಕಷ್ಟ ಸರ್ ರೋಡಲ್ಲಿ ಎಲ್ಲ.
ಸರ್ವೆಗೆ ಅಂತ ಬರ್ತಾರೆ, ದಾರಿ ಇಲ್ಲ ಅಂತ ಹೇಳ್ಬಿಟ್ಟು ಹಾಗೇನೆ ಹೋಗ್ತಾರೆ.
ನೀವು ನಮಗೆ ರೋಡ್ ಮಾಡಿ ಹೆಂಗಾದ್ರೂ ಮಾಡಿ ರೋಡ್ ಮಾಡಿ ಕೊಡಬೇಕು ಅಂತ ಒಂದು ಇದು ಮಾಡ್ಕೊಡ್ತೀವಿ.
ಅದೇ ರೋಡ್ ಮಾಡಿ ಕೊಡಬೇಕು.
ಮತ್ತು ಮಕ್ಳಿಗೆ ಹುಷಾರಿಲ್ಲ ಅಂದರೂ ಅಷ್ಟೇ, ಬೇರೆ ಏನು ತೊಂದರೆ ಅಷ್ಟೇ, ನಮಗೆ ಏನು ಮನೇಲಿ ಏನು ಮಾಡಲಿಕ್ಕೂ ಅಷ್ಟೇ, ಏನು ಸಾಮಾನಾಗಲಿ ಏನು ಪ್ರತಿಯೊಂದು ಮಕ್ಳು ಎಲ್ಲರೂ ತಿಳ್ಕೊ ಎಲ್ಲರೂ ಹೇಳ್ತಾರೆ ಮನೇಲಿ ಅಷ್ಟಷ್ಟು ಚೆನ್ನಾಗಿದ್ದಾರೆ ಅಂತ. ನಮ್ಮ ಮನೇಲಿ ಏನೂ ಇಲ್ಲ. ಏನು ಮಾಡಲಿಕ್ಕೆ ಅಂದರೆ ರೋಡೇ ಇಲ್ಲ ಇಲ್ಲಿ.
ನೋಡಿ
ರೋಡೇ ಇಲ್ಲ.
ನೋಡಿ ನಾವು ಮಣ್ಣೆಟ್ಟಿಗೆ ಮಣ್ಣೆಟ್ಟಿಗೆಲ್ಲಿ ಕಟ್ಟಿದ್ದು ಮನೆ.
ರೋಡ್ ಇದ್ದರೆ ನಾವು ಮನೆ ಎಲ್ಲ ಮೂರು ಜನ ಇದ್ದೀವಿ ಸರ್. ನಾವು ಮೂರು ಜನ ಮನೆ ಮದುವೆ ಆಗಿದ್ದಾರೆ, ಮೂರು ಜನಕ್ಕೂ ಮನೆ ಇಲ್ಲ. ಒಂದೇ ಮನೇಲಿ ಎಷ್ಟು ಜನ ಸರ್ ಇರ್ಬೋದು? ಆಗೋದಿಲ್ಲ. ಮನೆ ಕಟ್ಟಲಿಕ್ಕಾಗಲಿ ಏನಕ್ಕೂ ಆಗ್ತಾ ಇಲ್ಲ. ನಮ್ಮ ನೆಂಟರು ಬಂಟರು ಯಾರು ಬರ್ತಾರಂದ್ರೆ ಯಾರೂ ಇಲ್ಲ. ನಮಗೆ ಒಟ್ನಲ್ಲಿ ರೋಡ್ ಬೇಕು ಸರ್, ಹೆಂಗಾದ್ರೂ ರೋಡ್
ನಮ್ಮ ನೆಂಟರನ್ನ ಕರ್ಕೊಂಡ್ ಬರ್ಬೇಕಾದ್ರೆ ಅಲ್ಲಿಗಾಗಿ ಬರ್ಕೊಂಡ್ರೆ ಯಾರಾದ್ರು ಜ್ಞಾನ ಮಾಡ್ತಾರೆ.
ತೋಟ ನುಗ್ಗಿಯೇ ಬರಬೇಕು.
ತೋಟದ ನುಗ್ಗಿ ಬರ್ಬೇಕಾದ್ರೆ ಯಾರಾದ್ರೂ ಹೇಳ್ತಾರೆ,
ತೋಟದಲ್ಲಿ ಬರಬೇಕು.
ತೋಟ ನುಗ್ಗಿಯೇ ಬರಬೇಕು.
ಇವ್ರು ಯಾರು ಯಾರು ಅಂತ ಕೇಳ್ತಾ ಇರ್ತಾರೆ.
ಪ್ರತಿಯೊಂದು ಅವ್ರು ಏನಕ್ಕಾದರೂ ತೋಟದಲ್ಲಿ ಹೋಗ್ಬೇಕು.
ಮಳೆಗಾಲದಲ್ಲಿ ಮಕ್ಕಳೆಲ್ಲ ಅಷ್ಟೇ ತೋಟ ನುಗ್ಗಿಯೇ ಬರಬೇಕು. ಯಾರು ತೋಟದ ತೋಟದೊಳಗಡೆ.
ಸರ್ಕಾರಗಳಿಂದ ಕೆಳವರ್ಗಕ್ಕೆ ಸಾಕಷ್ಟು ಸೌಲಭ್ಯಗಳಿದ್ದರೂ ಮನೆ ಬಿಟ್ಟು ಹೊರಬರಲಾಗದ ಈ ನತದೃಷ್ಟ ಕುಟುಂಬಗಳಿಗೆ ಈ ಸವಲತ್ತುಗಳು ಸಿಗುವುದಾದರೂ ಹೇಗೆ? ಸ್ವಾತಂತ್ರ್ಯ ಬಂತು ಎಂದು ಸುವರ್ಣ ಮಹೋತ್ಸವವನ್ನೇ ಆಚರಿಸಿಕೊಂಡ ನಾವು ನಮ್ಮ ಮಧ್ಯೆ ಬದುಕಿಗೆ ದಾರಿಯಿಲ್ಲದ ಕುಟುಂಬಗಳೂ ಇವೆ ಎಂಬುದನ್ನು ಹೇಗೆ ಅರಗಿಸಿಕೊಳ್ಳಲು ಸಾಧ್ಯ? ಬೇಟೋಳಿ ಗ್ರಾಮ ಪಂಚಾಯಿತಿ ಮತ್ತು ಕ್ಷೇತ್ರದ ಶಾಸಕರು ಮಾನವೀಯತೆಯಿಂದಲಾದರೂ ಮುಗ್ಧ ಗಿರಿಜನರ ಮನೆಗೆ ಸಂಪರ್ಕದ ವ್ಯವಸ್ಥೆ ಮಾಡಬೇಕಿದೆ. ಕಂದಾಯ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ಸಮಸ್ಯೆಯ ಮೂಲವನ್ನು ಹುಡುಕಿ ಸಮರ್ಪಕ ದಾರಿಯ ವ್ಯವಸ್ಥೆ ಮಾಡಿಕೊಡಲಿ ಎಂಬುದೇ ಈ ವರದಿಯ ಆಶಯ.